ಈ ಜ್ಞಾನೇಶ್ವರಿ ಒಳಗೆ ಮಹಾರಾಜರು ಹೇಳ್ತಾರೆ, ಜ್ಞಾನೇಶ್ವರ ಮಹಾರಾಜರು, ಉಪಜೇತೆ ನಾಸೆ ನಾಸೇತೆ ಪುನರಪಿ ದಿಸೆ ಆ ಘಟಿಕಾ ಯಂತ್ರ ಜೈಸೆ ಪರಿಭ್ರಮೇಗ. ಇವೆರಡು ಕರೆ ಅಂತ ತಿಳಿದು ನಡೆದ್ದೇವು, ಎರಡೂ ಸುಳ್ಳರೆ. ಇನ್ನು ರೊಕ್ಕ ರೂಪಾಯಿ ಹೌದಲ್ರಿ, ನಮ್ಮದ್ ನಿಮ್ಮದು ಬಿಡ್ರಿ ಸುದ್ದಿ. ಮಾನ್ಯ ಒಬ್ಬ ಕೊಡಿದ್ರು ನಮ್ಗೆ ಬೆಂಗಳೂರಾಗ, ಎಷ್ಟು ಪಗಾರ ರೀ ಅವಂಗ ಕಾಕ ಒಂದು ತಿಂಗಳಿಗೆ? ಹನುಮಂತ ಮಹಾರಾಜರ ಒಂದು ತಿಂಗಳಿಗೆ ಪಗಾರ ಎಷ್ಟು ನಮಗ? 24 ಲಕ್ಷ ಒಂದು ತಿಂಗಳಿಗೆ. ಏನ್ ಒಬ್ಬ ಮನ್ಯಾಗ ನಾವು ಹೆಂಡ್ರಿಲ್ಲ, ಮಕ್ಕಳಿಲ್ಲ, ಸ್ವಸ್ಥ್ಯಾರಿಲ್ಲ, ಎಲ್ಲರೂ ನೌಕರಿ ಮ್ಯಾಗ ಹೊರಗ. 50 ಕೋಟಿ ರೂಪಾಯಿ ಮನಿ ಐತಿ, ಒಬ್ಬರಿ. ನಾವು ಚಾ ಕೊಡದ ಹೊರಗೆ ಬರ್ಕೊಡದ ಕೈ ಮುಗಿದ್ರ ನಾವು, ಮಹಾರಾಜರ ಇದನ್ನ ಎಲ್ಲಾ ತಗೊಂಡೇನು ಬೆಂಕಿ ಹಚ್ಚೋದ್ರಿ ಅಂದ. ನಾ ಮನುಷ್ಯನ್ಯಾಗ ನೀ ನಮಗೊಂದ್ ತಿಂಗಳ ಪಗಾರ ಕೊಟ್ರೆ ಚಲೋ ಆಕಿತ್ಲ ಅಂತ ನಾವು. ಹಾ, ಒಂದ್ 24 ಲಕ್ಷ ತಗೊಂಡು ಎಲ್ಲಾರ ಸಪ್ತಾಹ ಮಾಡ್ತಿದ್ದು ಮತ್ 7 ದಿವಸ. ಯಾಕ್ರಿ ಅಂತ ಕೇಳಿದ್ನ. ಯಾರು ಇಲ್ಲ ಹೇಳ್ರಿ ನನ್ನ ಮನ್ಯಾಗ ನನ್ನವ್ರ ಅನ್ನವ್ರ. ಅಷ್ಟು ಸಂಪತ್ತಿದ್ರು ಅದು ವ್ಯರ್ಥ ಅನಿಸ್ತದ. ನಾವು ಹೇಳೋದಿಷ್ಟೇ, ಎಷ್ಟನ್ನ ಅದನ್ನ ಅನುಭವಿಸ್ತೇವೆ ಅದರಿಂದ ತೃಪ್ತಿ ಅನ್ನೋದೇ ಇಲ್ಲ ಇಲ್ಲ. ರೊಕ್ಕ ಎಷ್ಟು ಗಳಿಸಿದ್ರು ಸಾಕು ಅನ್ನೋದೇ ಇಲ್ಲ ಇಲ್ಲ. ಎಷ್ಟು ಸಲ ಹುಟ್ಟಿದ್ರು ಅದಕ್ಕ ಮಹಾರಾಜರು ಇಲ್ಲಿ ಹೇಳ್ತಾ ಇದ್ದಾರ, ನಮಗ ನಿತ್ಯವೂ ತೃಪ್ತವಾಗಬೇಕು, ನಮಗ ಸಚ್ಚಿದಾನಂದ ಸತ್ಯವಾಗಿರತಕ್ಕಂತಹ ಪರಮಾತ್ಮ ನಮಗ ಸಿಗಬೇಕಂತಂದ್ರೆ ಜಗತ್ತಿನೊಳಗ ಸತ್ಯ ವಸ್ತು ಅಂತಂದ್ರೆ ಪಾಂಡುರಂಗ ಒಬ್ಬನೇ ಅಂತ ಹೇಳ್ತಾರೆ. ಅದಕ್ಕೆ ಮಹಾರಾಜರು ಏನಂತಾರ, ಸಾರ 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 ವಿಠೊಬ್ಬ ನಾಮ ತುಜೆ ಸಾರ ಮನೋನಿ ಶೂಳಪಾನಿ ಜಪತಾಯಿ ವಾರವಾರ. ಅದಕ್ಕೆ ಇಲ್ಲಿ 7 ದಿವಸ ಸಪ್ತಾಹ ಯಾಕೆ ಮಾಡ್ತಾರಪ್ಪ ಅಂತಂದ್ರೆ, ಜಗತ್ತಿನೊಳಗೆ ಸತ್ಯ ಅಂತಂದ್ರೆ ಪರಮಾತ್ಮ ಒಬ್ಬನೇ. ಅಂತಹ ಸತ್ಯವಾಗಿರತಕ್ಕಂತಹ ಶ್ರೀಹರಿಯ ಒಂದು ಕೃಪಾಶೀರ್ವಾದ ನಮ್ಮ ಮೇಗ ಆಗ್ಬೇಕಂತಂದ್ರೆ ನಾವು ಮೊದಲ ಸಂತರ ಸಂಗತಿಯನ್ನು ಮಾಡ್ಬೇಕನ್ನೋದು ಹೇಳ್ಬೇಕಾದ್ರೆ ಪ್ರಥಮ ಚರಣದೊಳಗೆ ಹೇಳ್ತಾರ, ದೇವವಸೇ ಚಿತ್ತಿ ತ್ಯಾಂಚಿ ಗಡಾವಿ ಸಂಗತಿ ಐಸೆ ಆವಡತೆ ಮಣ ದೇವಾ ಪುರವಾವಿ ವಾಸನ. ದೇವ ವಸೇ ಚಿತ್ತೆ ದೇವ त्यांचे घडावी संगती, त्यांची घडावी संगती, ऐसे आवडते मना, ऐसे आवडते मना, ऐसे आवडते मना. त्यांचे देवा पुरवावी वासना, देवा पुरवावी वासना, देवा पुरवावी वासना, देवा पुरवावी वासना, ऐसे आवडते मना, ऐसे आवडते मना, ऐसे आवडते मना.
देवा पुरवावी वासना,
ಸಾಕಷ್ಟು ವೇಳೆ ಆಗೈತಿ. ನಾಳೆ ಏಕಾದಶಿ, ಎಲ್ಲ ಸಂತರದ ಊಟ 12 ಒಳಗಾಗಬೇಕು. ಯಾಕಂತಂದ್ರೆ ನಾಳೆ ಏಕಾದಶಿ ವ್ರತ ಸಂತರಷ್ಟೇ ಮಾಡೋದಲ್ಲ, ಸಂತರು ಇಲ್ಲದವರು ಮಾಡ್ಬೇಕು. ಯಾಕಂದ್ರೆ ಸಪ್ತಾಹ ಊರಾಗ ನಡೆದತ್ತಂತಂದ್ರೆ ಕನಸಗೇರಿ ಒಳಗಿನ ಎಲ್ಲರೂ ಕೂಡ ನಾಳೆ ಉಪವಾಸ ವ್ರತವನ್ನು ಮಾಡಬೇಕು. ಅದಕ್ಕೆ ದಯವಿಟ್ಟು ಎಲ್ಲರೂ ಕೂಡ 5 ನಿಮಿಷ ಭಜನೆಯನ್ನು ಮಾಡಬೇಕು. ಯಾಕಂದ್ರೆ ಭಜನೆ ಮಾಡದ ನಮ್ಮದು ಕರ್ತವ್ಯ ಮುಗಿಯೋದಿಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ಕೂಡ ಎರಡು ಕೈಗಳಿಂದ ವಿಠೋಬ ರಖುಮಾಯಿ ಅಂತ ಅನ್ನೋದು ಕೇಳಬೇಕು. ನಮಗ್ ಕೇಳಲಿಲ್ಲ ಅಂದ್ರೂ ಬಾಜು ಕುಂತವ್ರಿಗೆಲ್ಲ ಕೇಳಬೇಕು. ವಿಠೋಬ ರಖುಮಾಯಿ ಜಯ ವಿಠೋಬ ರಖುಮಾಯಿ, ಜಯ ವಿಠೋಬ ರಖುಮಾಯಿ, ಜಯ ಜಯ ವಿಠೋಬ ರಖುಮಾಯಿ, ಜಯ ಜಯ ವಿಠೋಬ ರಖುಮಾಯಿ. बोला पुंडलिक वरदा विठ्ठल श्री ज्ञानदेव तुकाराम. विठोबा रखुमाई, विठोबा रखुमाई, जय जय विठोबा रखुमाई, जय.
ಜಯ ಗೋಪಾಲ ಕುಮಾರ, ಜಯ ಗೋಪಾಲ ಕುಮಾರ, ಗೋಪಾಲ ಕುಮಾರ, ಜಯ ಜಯ ಗೋಪಾಲ ಕುಮಾರ. ಅತ್ತ ದೂರ ಕುಂತವ್ರ ಯಾರು ಕೈಯ ಆರಿಸ್ಲಿಲ್ರಿ, ಹೌದಲ್ರಿ? ಕಾಣಿಸ್ತತ್ರಿ, ಅವನು ಕೈ ಮಾಡಿದ್ದು ಕಾಣಿಸ್ತತಿ, ಅನ್ಲಿಲ್ಲ ಅಂದ್ರೂ ಕೂಡ ಕಾಣಿಸ್ತತಿ. ದಯವಿಟ್ಟು ಎಲ್ಲರೂ ಭಾಗವಹಿಸ್ಬೇಕು. ಎದ್ರಾಗ್ರಿ? ಭಜನಾದೊಳಗ. ಹಾ, ಯಾಕಂತಂದ್ರೆ ನಮ್ಗ ಅದನ್ನ ಮಾಡಾಕ್ ನಾಚಿಕ್ ಬರ್ತತಿ. ಜಗಳ ಮಾಡ ಅಂದ್ರ ನೋಡ್ರಿ, ನೀವು ಯಾರು ಅದಾರ ಗೊತ್ತಿಲ್ಲ, ಎಲ್ಲಿ ಅದೇವು ಗೊತ್ತಿಲ್ಲ, ಜಗಳಕ್ ಹೆಂಗ್ ತಯಾರಾಕತ್ರಿ ಶರೀರ, ಹೌದಲ್ರಿ? ಹಂಗ ನಾಮ ಸಂಕೀರ್ತನ ಅಂತಕ್ಕಂಥದ್ದು ಏನೈತ್ರಿಪ್ಪ ಅಂತಂದ್ರೆ ನಮ್ಮೆಲ್ಲರನ್ನ ಪವಿತ್ರರನ್ನಾಗಿ ಮಾಡ್ತದ. ಇರ್ಲಿ, ಸಾಕಷ್ಟು ವೇಳೆ ಆಗಿದೆ. ಇನ್ನು ಅಭಂಗದ ಕೊನೆಯ ಚರಣದ ಕಡೆಗೆ ನಾವು ಲಕ್ಷ್ಯ ಕೊಟ್ಟದ್ದಾದ್ರೆ ಹರಿಜನ ಸವೇ ಭೇಟಿ ಅಂತ ಹೇಳಿದ್ರು. ಹರಿಜನರು ಅಂತಂದ್ರೆ ಆ ಭಗವಂತ ಯಾರಿಗೆ ದಾಸನಾಗಿದ್ದಾನೋ ಅವರಿಗೆ ಹರಿಜನ ಅಂತಾರೆ. ಹರಿಜನ ಅಂದ್ರೆ ಜಾತಿವಾಚಕ ಶಬ್ದ ಅಲ್ಲ, ಅದನ್ನ ವಿಚಾರ ಮಾಡ್ಬೇಕು. ರಾಮಕೃಷ್ಣ. ಆ ಹರಿಯು ಯಾರಿಗೆ ದಾಸನಾಗಿದ್ದಾನೋ ಅವನಿಗೆ ಹರಿದಾಸರು. ಈಗ ನಾವು ಬಹಳ ಜನ ಪಂಢರಪುರ ಪಾಂಡುರಂಗನ ಸಲುವಾಗಿ ಹೋಗ್ತೇವೆ ಅಂತ ಕೆಲವೊಬ್ರು ಅಂತಾರೆ. ಇನ್ನು ಕೆಲವೊಬ್ರು ಏನಂತಾರೆ, ನಮ್ಮ ಮಕ್ಕಳ ಮರಿ ಸಂಬಂಧ ಹೋಗ್ತೇವಂತ ಒಬ್ರು ಅಂತಾರೆ. ಇನ್ನು ಮೂರನೇ ವರ್ಗ ಹೆಂಗೈತ್ರಿಪ್ಪ ಅಂತಂದ್ರ ಸ್ವತಃ ಪಾಂಡುರಂಗನ ಅವ್ರ ಕಡೆಗೆ ಬರ್ತಾನ. ಅವ್ರಿಗೆ ಏನಂತಾರಪ್ಪ ಅಂದ್ರೆ ಹರಿಜನ. ಅಂತ ಹರಿಜನರ ಭೇಟಿ ನನಗಾಗಲಿ ಅಂತ ಹೇಳ್ತಾರೆ. ಹರಿಜನ ಸವೇ ಭೇಟಿ ನಹು ಅಂಗ ಸಂಗ ತುಟಿ ಐಸೆ ಆವಡತಿ ಮನ ದೇವಾ ಪುರವಾವಿ ವಾಸನ. ತುಕಾ म्हणे जिने भले संत संगष्टने ऐसे आवडते मना देवा पुरवावी वासना. ಮ್ಯಾಗ ದೇವಲೋಕದಿಂದ ಬರಕತ್ತಿದ್ಲ್ರಿ ಯಾರು? ಗಂಗಾ.
ಗಂಗಾ ಬರಬೇಕಾದ್ರೆ ಭಾಗೀರಥಿಯನ್ನು ಕೇಳ್ತಾಳಂತ, ನಾನು ಕೆಳಗೆ ಇಳಿದು ಬರ್ತೇನೆ, ಆದ್ರೆ ನಾ ಬರೋ ವೇಗವನ್ನ ಭೂಮಿ ತಡಿದುಲ್ಲ, ಇದಕ್ಕೇನಾರ ಉಪಾಯ ಹೇಳು. ಕೆಳಗೆ ಬರ್ತನ್ನ, ಆದ್ರೆ ಎರಡು ಸಂಶಯ ನನಗದಾವ. ಒಂದನೇದೇನ್ರಿ, ನಾ ಬರೋ ವೇಗಕ್ಕ ಆ ನೆಲ ತಡಿದುಲ್ಲ ಆ ಭೂಮಿ. ಓ, ಅದಕ್ಕೆ ವ್ಯವಸ್ಥೆ ಮಾಡ್ತಾನಲ್ಲ ಭಾಗೀರಥಿ. ಏನು ವ್ಯವಸ್ಥೆ ಮಾಡ್ಯಾಳ್ರಿ? ಆ ಹರನ ಜಡೆಯನ್ನ ಆ ಗಂಗೆಗೆ, ಹೌದಲ್ರಿ, ಆಧಾರವಾಗಿ ಕೊಟ್ಟಾಗ ಪರಮಾತ್ಮ ಪರಶಿವನ ಜಡಿ ಒಳಗ ಮಾಯಾಗಿ ಹೋಗಿಬಿಟ್ಲ ಯಾರು? ಗಂಗಾ. ಇನ್ನು ಎರಡನೇ ಪ್ರಶ್ನೆ ಹಾಕಿದ ಏನಿತ್ರಿ, ನಾನು ಭೂಮಿ ಭೂಲೋಕಕ್ಕೆ ಬಂದ್ರೆ ನನ್ನೊಳಗ ಪಾಪಿಗಳು ಬಂದು ಜಳಕ ಮಾಡಿದ್ರ ನಾನು ಪಾಪಿಗೆ ಎಡಿ ಅಕ್ಕನ, ಮುಂದೆ ನನಗ್ ಪುಣ್ಯ ಯಾವಾಗ ಸಿಗೋದು ಅಂತ ಕೇಳ್ತಾಳೆ. ಈಗ ನೋಡ್ರಿ, ಬಹಳ ಮಂದಿ ಪ್ರಯಾಗರಾಜಕ್ಕೆ ಹೋಗಿದ್ರಿ, ಹೌದಲ್ರಿ? ಮತ್ ಅದಕ್ರಿ, ಹೌದಲ್, ಗಂಗೆ ಒಳಗ ಪಾಪ ನಾಶ ಆಕ್ಕತಿ. ಎಂತ ಪಾಪ ನಾಶ ಆಕ್ಕತ್ರಿ? ತಿಳಿಯದೆ ಮಾಡಿದಂತಹ ಪಾಪ ನಾಶ ಆಕ್ಕತಿ. ತಿಳಿದು ತಿಳಿದು ಮಾಡೋದು, ಮತ್ ಹೋಗಿ ಅಲ್ಲಿ ಮುನುಗೋದು. ಹಾ, ಇನ್ನೂ ಒಂದು ಪಾಪ ನಾಶ ಆಕ್ಕತಿ. ಎಂತದ್ರಿ? ಗೊತ್ತಿಲ್ಲದ ಪಾಪ ಆಗಿರ್ತದ, ಅದರ ಪಾಪ ಪ್ರಜ್ಞೆ ನಮ್ಮ ತಲೆ ಒಳಗೆ ಕಾಡ್ತಿರ್ತದ. ನಾ ಇಂತಲ್ಲಿ ಹಿಂಗ ಮಾಡಿದ್ನಿ ಗೊತ್ತಿಲ್ಲದ, ಆ ದಯವಿಟ್ಟು ಆ ಪಾಪ ಕಳ್ಕೋಬೇಕಂತ ಯಾರಿಗೆ ಪ್ರಾಯಶ್ಚಿತ್ತ ಅನಿಸ್ತತಿ, ತಿರುಗಿ ಸಾಯೋ ತನಕನೂ ಆ ಪಾಪ ಹೊಳ್ಳೆ ಮಾಡುವುದಿಲ್ಲ. ಅಂತ ಪ್ರಾಯಶ್ಚಿತ್ತ ಬುದ್ಧಿಯಿಂದ ಯಾರು ಹೋಗಿ ಗಂಗೆ ಒಳಗೆ ಮುನುಗ್ತಾರ ಅವ್ರ ಪಾಪ ನಾಶ ಆಕತ್. ಅದು ಬಿಟ್ಟುಕೊಟ್ಟ ತಂದೆ ತಾಯಿಗಳನ್ನ ಎಲ್ರಿ ವೃದ್ಧಾಶ್ರಮದಾಗ ಇಟ್ಟ ಯಾರೋ ಇದಕ್ ಹೋಗಿದ್ರಂತ್ರಿ ಮಗ ಹೆಂಡತಿ ಎಲ್ಲೇ ಪ್ರಯಾಗರಾಜಕ್. ಮುದುಕ ಮುದುಕಿ ಫೋನ್ ಹಚ್ಚಿರಂತ, ಎಲ್ಲಿ ಮಗನ? ಪ್ರಯಾಗರಾಜಕ್ ಬಂದವು ಅಪ್ಪ ಅಂತ. ನಡಿದಿಲ್ರಿ ಮಹಾರಾಜ್, ಲಕ್ಷ ಕೊಟ್ಟು ಕೇಳ್ರಿ. ಗುಡಿ ಮುಂದೆ ಆಮೆ ಹಾಕ್ಯಾರ, ಹೌದಲ್ರಿ? ಆಮೆ, ಆಮೆ ಅದರ ಸಂಕೇತ ಏನ್ರಿ ಮಹಾರಾಜ್ರೆ? ಸರ್ವಾಂಗಗಳಿಂದಲೂ ಪರಮಾತ್ಮನಿಗೆ ಶರಣಾಗೋದು. ಅದ್ರದ್ದು ಇನ್ನೊಂದು ಸಂಕೇತ ಐತಿ. ಅದಕ್ಕೆ ಆಯುಷ್ಯ ಎಷ್ಟ್ರಿ ಮಹಾರಾಜ್ರ ಆಮಿಗೆ?
ಅದಲ್ರಿ ಅದಲ್ರಿ 100 ವರ್ಷ 1000 ವರ್ಷ ಎದಕ್ಕಷ್ಟು ಆಯುಷ್ಯ ರೀ? ಅಷ್ಟು ದೊಡ್ಡ ಆಯುಷ್ಯ ಎದಕ್ ಕೊಟ್ಟಾನ ಅಂತಂದ್ರೆ, ಯಾರು ತಂದೆ ತಾಯಿಗಳ ಸೇವೆಯನ್ನು ಮಾಡುವುದಿಲ್ಲ ಅಂತವ್ರ ಆ ಯೋನಿಯೊಳಗೆ ಹೊಕ್ಕಾರ. 1000 ವರ್ಷ ಅಲ್ಲೇ ತಿರ್ಗಾಡೋದು, ಬರೀ ನೆಲ ರಬ್ಕೊಂತ ಹೋಗುದು. ಇದು ಒಂದೇದ್ದು. ಎರಡನೇದ್ರಿ, ನಾಯಿ ಜನ್ಮ ಎದರಪ್ಪ ಅಂತಂದ್ರ ಧರ್ಮದ ಬಗ್ಗೆ ಯಾರು ಅಪನಂಬಿಕೆಯನ್ನು ಹೊಂದುತ್ತಾರ, ನೇಮ ನಿತ್ಯದಿಂದ ದಾನ ಧರ್ಮ ಪೂಜೆ ಪುನಸ್ಕಾರಗಳನ್ನು ಯಾರು ಮಾಡ್ತಿರ್ತಾರ, ಮಾಡ್ತಾರ ತಗೋ ಇವ್ರು ಅಂತೇಳಿ ಯಾರು ಅಪಶಬ್ದಗಳನ್ನ ಆಡ್ತಾರ, ಅವರಿಗೆ ಯಾವ ಜನ್ಮ ರೀ? ನಾಯಿ ಜನ್ಮ. ಇನ್ನು ಕತ್ತಿ ಜನ್ಮ ಯಾವ್ದ್ರಿ? ಹೌದ್ರಿ, ಕತ್ತಿ ಜನ್ಮ ಎದಕ್ರಿ? ತಮ್ಮ ಜೊತೆಗಿರುವಂತಹ ಗೆಳೆಯರನ್ನ ಯಾರು ಮೋಸ ಮಾಡ್ತಾರ, ಅವರಿಗೆ ಅನ್ಯಾಯ ಯಾರು ಮಾಡ್ತಾರ, ಅವರಿಗೆ ಯಾವ ಜನ್ಮ ರೀ? ಕತ್ತಿ ಜನ್ಮ. ಇನ್ನ ಆಡಿನ ಜನ್ಮ ಯಾರಿಗ್ರಿ? ಆಡ ಬಹಳ ಸಾಕ್ತಾರ ಮಂದಿ. ಆಡಿನ ಜನ್ಮ ಯಾರಿಗ್ರಿ? ಬರೀ ಮಾತಾಡ್ತಾನ ಬೇಯುವುದು, ಸಂಬಂಧ ಇಲ್ದಂಗ. ಹೌದಲ್ರಿ? ಮತ್ ಬರೀ ಮಾತ್ ಮಾತಾಡ್ತಾನ, ಬೇಕು ಅಂತಾನ ಮಾತಾಡೋದು, ಚಲೋ ಮಾತಾಡ್ರೇನು ಬೇಕು ಅಂತಾನ ಮಾತಾಡೋದು, ವಡ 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 ಬರೀ ಬೇಯುದನ. ಆ ಜನ್ಮ ಯಾವ್ದ್ರಿ? ಬರೀ ಆಡಿಂದ. ಇನ್ನೊಂದ್ ಐತ್ರಿ, ಇನ್ನೊಂದ್ ಯಾವ್ದ್ರಿ? ಹಲ್ಲಿ ಜನ್ಮ. ಮನ್ಯಾಗ ಹಲ್ಲಿಗಳು ಬಾಳ ಇರ್ತಾವ್ರಿ, ಹೌದಲ್ರಿ? ಹಲ್ಲಿಗಳ ಜನ್ಮ ಯಾವ್ದ್ರಿಪ್ಪ ಅಂತಂದ್ರ, ಯಾವ ಸ್ತ್ರೀ ತನ್ನ ಗಂಡನನ್ನ ಹೊರತುಪಡಿಸಿ ಪರಪುರುಷನ ಜೊತೆಗಿರ್ತಾಳ, ಅದು ಹಲ್ಲಿ ಜನ್ಮ. ಇನ್ನ ಲೈಟ್ ಹತ್ತಿದಾಗ ಸಣ್ಣ ಸಣ್ಣ ಹುಳಗಳು ಬರ್ತಾವಲ್ರಿ, ಅದು ಯಾವ ಜನ್ಮರಪ್ಪ ಅಂತ ಪ್ರಶ್ನೆ ಮಾಡಿದ್ರೆ, ಯಾವ ಪುರುಷ ಧರ್ಮಪತ್ನಿ ಇದ್ರೂ ಕೂಡ ಪರಸ್ತ್ರೀಯರ ಮೇಲೆ ಮೋಹವನ್ನು ಮಾಡ್ತಾನ, ಅವು ಕೀಡಿಗಳು, ಕೀಡಿ ಮಕ್ಕುಡಿಗಳ ಜನ್ಮ. ಹೌದಲ್ರಿ? ಮತ್ ಇದೆಲ್ಲ ಗರುಡ ಪುರಾಣದೊಳಗೈತಿ. ನಾ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದೊಂದು ಪಾಪಕ್ಕೆ ಒಂದೊಂದು ಜನ್ಮ. ಅಭಂಗದೊಳಗ ಪ್ರಮಾಣ ಐತಿ ನೋಡ್ರಿ. ಕುಂಭಪಾಕ ಜಾಚನಿ 28 ನರಕ ಅದಾವ್ರಿ. ಅದ್ರೊಳಗ ಒಂದನೇ ನರಕ ಯಾವ್ದ್ರಪ್ಪ ಅಂದ್ರೆ ಕುಂಭಪಾಕ. ಅಭಂಗ ಪ್ರಮಾಣ ಐತಿ. ನಾ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಮನುಷ್ಯ ದೇಹಕ್ಕಷ್ಟು ಬೆಲೆ ಐತಿ, ಬೇರೆ ದೇಹಕ್ಕಿಲ್ಲ.
ನೋಡ್ರಿ, ಎಲ್ಲರ ಆಕ್ಸಿಡೆಂಟ್ ಆಗೈತಿ ನಮ್ಮ ಊರಾಗ ಹಂದಿ, 108ಕ್ಕೆ ಫೋನ್ ಹಚ್ಚಂತಾರೇನ್ರಿ? ಸಾಧ್ಯ ಇಲ್ಲ. ಅದ್ರ ಪರಿವಾರ ಎಷ್ಟೈತ್ರಿ? ಆದ್ರ ಮನುಷ್ಯ ದೇಹ ಮಾತ್ರ ಹಂಗಲ್ಲ. ಅದಕ್ಕ ಹೇಳುವುದಿಷ್ಟೇ, ನಾವೆಲ್ಲರೂ ಕೂಡ ಮನುಷ್ಯ ಜನ್ಮಕ್ಕೆ ಬಂದೇವಿ. ಮನುಷ್ಯ ಜನ್ಮಕ್ಕೆ ಬಂದೇವೆ ಅಂತಂದ್ರೆ ನಮ್ಮ ಮುಖ್ಯ ಕರ್ತವ್ಯ ಯಾವ್ದ್ರಿಪ್ಪ ಅಂತಂದ್ರೆ ಆ ಪರಮಾತ್ಮನ ಸ್ಮರಣೆ, ಸಂತರ ಸೇವಾ ಅಂತ ಅದ್ಭುತ ಕಾರ್ಯ ಯಾವ ಕನಸಗೇರಿ ಗ್ರಾಮದೊಳಗ ಸದ್ಗುರು ಭಾಸ್ಕರ ಮಹಾರಾಜರ ಒಂದು ಕೃಪಾಶೀರ್ವಾದದಿಂದ, ಜೊತೆಗೆ ನಮ್ಮ ಮಿತ್ರರಾಗಿರ್ತಕ್ಕಂತಹ ಹರಿಭಕ್ತ ಪರಾಯಣ ಪುಂಡ್ಲಿಕ್ ಮಹಾರಾಜರು ಮನ್ನಾಪುರೆ ಅವರ ಜೊತೆಗೆ ಇನ್ನೂ ಯಾವ ಬೆಂಚಿನ ಮರಡಿಯ ಗುರು ಹಿರಿಯರು ಮತ್ತು ಎಲ್ಲ ವಾರ್ಕರಿ ಜನರು ಸೇರಿ ಈ ಅಖಂಡ ಜ್ಞಾನೇಶ್ವರಿ ಪಾರಾಯಣ ಕಾರ್ಯ ಸೋಹಳ ತಾವೇನು ಮಾಡ್ತಾ ಇದ್ದೀರಿ, ಇದು ಒಂದು ಒಳ್ಳೆಯ ಪರ್ವಕಾಲ. ಇಂತಹ ಕಾರ್ಯಕ್ರಮ ಯಾವ ಮೇಲಿಂದ ಮೇಲೆ ಈ ಕನಸಗಿರಿ ಒಳಗಾಗಲಿ ಅನ್ನುವಂಥದ್ದನ್ನು ಹೇಳ್ತಾ, ಯಾವ ಈ ಕೀರ್ತನ ರೂಪಿ ಕಾರ್ಯಕ್ರಮವನ್ನ ಸದ್ಗುರು ಭಾಸ್ಕರ ಮಹಾರಾಜರ ಚರಣಾರವಿಂದದಲ್ಲಿ ಸಮರ್ಪಿಸುತ್ತಾ, ಮತ್ತು ಇನ್ನೊಂದು ಏನಂತಂದ್ರೆ, ನಮಗೆ ಎಷ್ಟೇ ಸಮಯದ ಅಭಾವ ಇದ್ರೂ ಕೂಡ ನಾವು ನೇಮಕ್ಕಂಥೇಳಿ ನಿಲ್ಲಬೇಕಾಗ್ತದ. ಇದು ವಾರ್ಕರಿ ಸಂಪ್ರದಾಯದ ಪದ್ಧತಿ. ಆ ಪ್ರಕಾರವಾಗಿ ಸೇವೆಯನ್ನ ಪರಮಾತ್ಮ ಮಾಡಿಸಿಕೊಂಡಾನ. ದಯವಿಟ್ಟು ಎಲ್ಲರೂ ಕೂಡ ಆದಷ್ಟು ಬೇಗನೆ ಕೀರ್ತನ ಆದ ನಂತರ ಎಲ್ಲರೂ ಪ್ರಸಾದ ಮಾಡಬೇಕಾಗಿ ವಿನಂತಿ. देव वसे चित्ती त्यासी घडावी संगती, ऐसे आवडते मना देवा पुरवावी वासना. हरिजना सवे भेटी न हो अंग संग तुटी, ऐसे आवडते मना देवा पुरवावी वासना. सिद्धू.
तुका म्हणे जिणे, तुका म्हणे जिणे, तुका म्हणे जिणे, तुका म्हणे जिणे,
म्हणे
जिणे, तुका म्हणे जिणे, तुका म्हणे जिणे, तुका म्हणे जिणे, काने दीने आ काने दीने आ काने दीने काने दीने आ काने दीने तुका म्हणे आ तुका म्हणे जिने तुका म्हणे भले संत संकटने भले संत संकटने
Vitthal Jai Jai Vitthal, Jai Vitthal, Jai Jai Vitthal. बोला पुंडलिक श्री ज्ञानदेव.